ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮನೆ ರಹಿತ ಅರ್ಹ ಫಲಾನುಭವಿಗಳಿಗೆ ಜಿಪಿಎಸ್ ಕಾರ್ಯದಲ್ಲಿ ವಿಜಯನಗರ ಜಿಲ್ಲೆ ಪ್ರಥಮ ಎಂದೆನಿಸಿಕೊಂಡ ಕೂಡ್ಲಿಗಿ ತಾಲೂಕು ಈಗ ಮತ್ತೊಂದು ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಮೊದಲು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. JalJeevanMission ಕಾರ್ಯಕ್ರಮದಡಿ 24 ಗಂಟೆ 7 ದಿನ ನಿರಂತರ ನೀರು ನೀಡುವ ಗ್ರಾಮಗಳಲ್ಲಿ ಕೂಡ್ಲಿಗಿ ತಾಲೂಕಿನ ರಾಮದುರ್ಗ ಗ್ರಾಮವು ಜಿಲ್ಲೆಗೆ ಪ್ರಥಮ ಗ್ರಾಮ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ NT ಅವರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲ ಆಡಳಿತ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಹೇಳುತ್ತಾ, ಕಾರ್ಯಕ್ರಮ ಉದ್ಘಾಟನೆಗೆ ಮಾತ್ರ ಸೀಮಿತವಾಗದೆ ನಿರಂತರತೆಯನ್ನು ಕಾಪಾಡಿಕೊಳ್ಳಬೇಕು ಎಂದು ಕಿವಿ ಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಮುಖಂಡರು, ಆಡಳಿತ ವರ್ಗದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಭಾರತ ಸರ್ಕಾರದ ಜಲಶಕ್ತಿ ಸಚಿವಾಲಯ JalJeevanMission ಅಡಿಯಲ್ಲಿ ಪ್ರಾರಂಭಿಸಿದ 2024ರ ವೇಳೆಗೆ ಪ್ರತಿ ಗ್ರಾಮೀಣ ಮನೆಗಳಿಗೆ ಪ್ರತಿ ದಿನಕ್ಕೆ ನಿಯಮಿತವಾಗಿ 55 ಲೀಟರ್ ನೀರನ್ನ ಒದಗಿಸುವ ಗುರಿಯಾಗಿದೆ. 3.60 ಲಕ್ಷ ಕೋಟಿ ಬೃಹತ್ ಬಜೆಟ್ನ
ಇಂಥ ಒಂದು ದೊಡ್ಡ ಕಾರ್ಯ ರಾಜ್ಯದಲ್ಲಿ ಕೇವಲ 8 ಗ್ರಾಮಗಳಲ್ಲಿ ಮಾತ್ರ ಈ ಥರ 24x7 100% complete ಆಗಿ ಮನೆ ಮನೆಗೆ ನೀರು ಒದಗಿಸಂಥ ಕೆಲಸ ರಾಜ್ಯದಲ್ಲಿ ಕೇವಲ 8 ಗ್ರಾಮಗಳು ಸೆಲೆಕ್ಟ್ ಆಗಿದ್ದಾವೆ. ಅದರಲ್ಲಿ ನಮ್ಮ ರಾಮದುರ್ಗ ಗ್ರಾಮ ಒಂದು ಅಂತೇಳಿ ಹೇಳ್ಕೊಳ್ಳೋಕ್ಕೆ ರಾಜ್ಯದಲ್ಲೇ ಒಂದು ಮೊದಲನೇದಂತ ಹೇಳೋದಕ್ಕೆ ಖಂಡಿತ ಖುಷಿ ಆಗ್ತದೆ. ಇದು ನಿಜವಾಗ್ಲೂ ಇಲ್ಲಿ ನೀವೆಲ್ಲ ಸಹಕರಿಸಿ ಮಾಡಿರೋದ್ರಿಂದ ಇದು ಸಾರ್ಥಕ ಆಯಿತು, ಇದೆಲ್ಲ ನಿಜ ಆಯ್ತು ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಬಹಳ ಖುಷಿ ಆಗ್ತದೆ. ಮತ್ತೆ ಇದು ಒಂದು ವಿಶೇಷವಾಗಿ ಹೇಳ್ಬೇಕಂತಂದ್ರೆ, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಒಂದು ಅಧ್ಯಕ್ಷರು ನೋಡಿ, ಕಾಯಕವೇ ಕೈಲಾಸ, ಮನಸ್ಸಿದ್ದರೆ ಮಾರ್ಗ ಅನ್ನೋದಕ್ಕೆ ಆಯ್ತಾ, ಒಂದು ವಿಶೇಷ ಚೇತನರು ಒಂದು ಮನಸ್ಸು ಮಾಡಿದ್ರೆ ಏನು ಮಾಡ್ಬೋದು ಅನ್ನೋದಕ್ಕೆ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವತ್ತು ರಾಜ್ಯಕ್ಕೆ ಮಾದರಿ ಆಗಿದ್ದಾರೆ. ಇಂಥ ಒಂದು ಕೆಲಸನ ಆಯ್ತಾ, ತಲೆ ಸರಿದ್ರೆ ಸಾಕು, ಕೈ ಕಾಲು ಹೆಂಗನ್ನ ಇರ್ಲಿ, ಒಳ್ಳೆ ಕೆಲಸ ಮಾಡೋದಕ್ಕೆ ಬುದ್ಧಿ ಸರಿದ್ರೆ ಸಾಕು ಅನ್ನೋದಕ್ಕೆ ನಮ್ಮ ರಾಜಪ್ಪರು ಇವತ್ತು ಒಂದು ರಾಜ್ಯಕ್ಕೆ ಒಂದು ಮಾದರಿ ಆಗಿದ್ದಾರೆ. ನಿಜವಾಗ್ಲೂ ಇಂಥ ನಮ್ಮ ಎಲ್ಲ ಸರ್ಕಾರದ
ನೀರಿನ ವ್ಯವಸ್ಥೆಯನ್ನ ಮಾಡಿದಂತಹ ನಮ್ಮ JalJeevanMission. ಇದೀಗ ಶಾಸಕರು ಬೈಲಾ ಕಾಪಿಯನ್ನ ಹಸ್ತಾಂತರವನ್ನ ಮಾಡ್ತಾ ಇದ್ದಾರೆ ನಮ್ಮ ರಾಮದುರ್ಗದ.
24x7 ನೀರು ಸರಬರಾಜು ನಿರ್ವಹಣೆಯಲ್ಲಿ ಪ್ರತಿಯೊಬ್ಬರು ಸಹಕರಿಸುತ್ತೇವೆ. ನಾನು ಮೊದಲು ನನ್ನ ಮನೆಯಲ್ಲಿ ನೀರು ಪೋಲಾಗದಂತೆ ನೋಡಿಕೊಳ್ಳ.